ಈ ರಾಷ್ಟ್ರಕ್ಕೆ ಗೌರವವನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ಶ್ರೀಮಾನ್ ನರೇಂದ್ರ ಮೋದಿ.
ಚಾಯ್‌ವಾಲಾನ ಚರಣಕ್ಕೆ ಶರಣಾದರೆ ಮಣ್ಣಿನ ಮಗ.
The Honorable Prime Minister has given so much of love and affection.
ಹಿಂದಿನದೆಲ್ಲ ಮರೆತು ಹೋಯಿತೇ ಸಂಧ್ಯಾಕಾಲದಲ್ಲಿ?
ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ.
ಎಲ್ಲಿಯ ದೇವೇಗೌಡರು, ಎಲ್ಲಿಯ ಮೋದಿ? ಉತ್ತರ ದಕ್ಷಿಣ ಧ್ರುವಗಳ ಪ್ರೇಮ ಚುಂಬನ. ಯಾರನ್ನ ಜನ್ಮಪೂರ್ತಿ ಕೋಮುವಾದಿ ಕೋಮುವಾದಿ ಅಂತೆ ಕರೀತಾ ಇದ್ರು, ಕೊನೆಗಾಲದಲ್ಲಿ ಅದೇ ಮೋದಿಯನ್ನ ಜಗತ್ತಿನ ಸರ್ವಶ್ರೇಷ್ಠ ನಾಯಕ ಅಂತ ಹಾಡಿ ಹೊಗಳೋದಕ್ಕೆ ಶುರು ಮಾಡಿದ್ದಾರೆ ನಮ್ಮ ಮಣ್ಣಿನ ಮಗ ದೇವೇಗೌಡರು.
ಪ್ರಾರ್ಥನೆ ಮಾಡ್ತೇನೆ, ಈ ರಾಷ್ಟ್ರವನ್ನ ಸಮರ್ಥವಾಗಿ ಬಲಯುತವಾಗಿ ಬೆಳೆಸ್ತಕ್ಕಂಥ ಶಕ್ತಿ ಎನ್ ಡಿ ಎನಲ್ಲಿ ಒಬ್ಬರೇ ಒಬ್ಬರು ನರೇಂದ್ರ ಮೋದಿಯವರು.
ಅದರಲ್ಲೂ ಜಾತ್ಯತೀತತೆಯನ್ನೇ ಉಂಡುಟ್ಟು ಮಲಗಿ ಎದ್ದು ಬಿದ್ದು ಗುದ್ದಾಡಿದ ದೇವೇಗೌಡರು ಈ ಮಟ್ಟಕ್ಕೆ ಬಿಜೆಪಿ ಜೊತೆ ಕೈ ಜೋಡಿಸ್ತಾರೆ ಅಂತ ಊಹಿಸೋದು ಮಾತ್ರ ರಾಜಕೀಯ ಪಂಡಿತರಿಗೂ ಸ್ವಲ್ಪ ಕಷ್ಟವೇ ಆಗಿತ್ತು.
ಬುದ್ಧಿ ಇಲ್ದನೆ ಕುಮಾರಸ್ವಾಮಿನ ನೀನು ಮೋದಿಯವರ ಜೊತೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ. ಈ ರಾಜ್ಯವನ್ನ ಸೂರೆ ಮಾಡ್ತಾ ಇರ್ತಕ್ಕಂಥ, ಸೂರೆ ಮಾಡು, ಇದನ್ನ ತಪ್ಪಿಸ್ಲಿಕ್ಕೆ ಕುಮಾರಸ್ವಾಮಿಗೆ ಹೇಳಿದೆ, ಹೋಗು ನೀನು ಮೋದಿಯವ್ರ ಜೊತೆ ಹೋಗು. ಈ ಒಂದು ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ.
ಈಗಂತೂ ಜೆಡಿಎಸ್ಗೆ ಬಿಜೆಪಿ ಪಿಲ್ಲರ್ ಆದ್ರೆ ಮೋದಿ ಮೇಲ್ಛಾವಣಿಯಾಗಿದ್ದಾರೆ. ಅಲ್ಲಿ Kumaraswamy and company happy life lead ಮಾಡ್ತಿರೋದು ಮಾತ್ರ ಬಯಸಿ ಬಯಸಿ ಬಂದ ಭಾಗ್ಯ. ಒಂದ್ ರೀತಿ ನೋಡಿದ್ರೆ ದೇವೇಗೌಡರು ಬಿಜೆಪಿ ಜೊತೆ ಮೈತ್ರಿಗೆ ಮುನ್ನುಡಿ ಬರೆದಿದ್ದು ಕುಮಾರಸ್ವಾಮಿಯವರ ಸುವರ್ಣ ಯುಗಕ್ಕೆ ಅಂದ್ರೆ ತಪ್ಪಾಗೋದಿಲ್ಲ. ವರ್ಷದ ಹಿಂದೆ ಜೆಡಿಎಸ್ ಇಂಟರ್ ಲೆವೆಲ್ ನಂತರದ ಟೈಟಾನಿಕ್ ಹಡಗಿನಂತಾಗಿ ಹೋಗಿತ್ತು. ಅದರಲ್ಲೂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರು ಜೆಡಿಎಸ್ ಪಕ್ಷದ ಜೊತೆಗೆ ಗೌಡ್ರ ಕುಟುಂಬವನ್ನೂ ಮುಳುಗಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಮಟ್ಟಕ್ಕೆ ಸಕ್ಸಸ್ ಕೂಡ ಆಗಿದ್ರು.
ಜೆಡಿಎಸ್ನಲ್ಲಿ ನಾಯಕರು ಹುಟ್ಟೋದು ಬಿಟ್ಟು ಹೋಗೋದು ಎರಡೂ ಕೂಡ ಹೊಸದೇನಲ್ಲ. ಯಾರೇ ಹೋದ್ರು ಬಂದ್ರು ಜೆಡಿಎಸ್ ಸರ್ಕಾರ ರಚನೆಯ ಸಮಯದಲ್ಲಿ ಆಟ ಆಡುವಷ್ಟರ ಮಟ್ಟಿಗಂತೂ ಗಟ್ಟಿಯಾಗಿತ್ತು. ಆದರೆ ಕೆಲ ವರ್ಷಗಳಿಂದ ಜೆಡಿಎಸ್ ಐಸಿಯು ಸೇರೋ ಮಟ್ಟಕ್ಕೆ ಅನಾರೋಗ್ಯಗೊಂಡಿದ್ದು ದೇವೇಗೌಡರಿಗೆ ವೈಯಕ್ತಿಕ ಆರೋಗ್ಯಕ್ಕಿಂತ ಹೆಚ್ಚು ಚಿಂತೆಯನ್ನ ಉಂಟು ಮಾಡಿತ್ತು. ಕಾಂಗ್ರೆಸ್ ಜೊತೆ ಸೇರಿ ಮೈತ್ರಿ ಸರ್ಕಾರ ಮಾಡಿದ ಮೇಲಂತೂ ವೆಂಟಿಲೇಟರ್ ಮೂಲಕ ಉಸಿರಾಡೋ ಸ್ಥಿತಿಗೆ ಜೆಡಿಎಸ್ ತಲುಪಿತ್ತು. ಕಟ್ಟಿ ಬೆಳೆಸಿದ ಪಕ್ಷವನ್ನ ಕೊನೆಗಾಲದಲ್ಲಿ ಇಂತಹ ಕೆಟ್ಟ ಸ್ಥಿತಿಯಲ್ಲಿ ನೋಡೋದು ದೇವೇಗೌಡರಿಗೂ ಪಾಪ ಕಡು ಕಷ್ಟವಾಗಿತ್ತು. ಕೊನೆಗೆ ವಿರೋಧಿಗಳಿಗೆ ಬುದ್ಧಿ ಕಲಿಸೋದಕ್ಕೆ ಉಳ್ಕೊಂಡಿದ್ದು ಒಂದೇ ಅಸ್ತ್ರ, ಅದು ಬೂದಿ ಮುಚ್ಚಿದ ಕೆಂಡದಂತಿದ್ದ ಮೋದಿ ಅಸ್ತ್ರ.
ಬುದ್ಧಿ ಇಲ್ದನೆ ಕುಮಾರಸ್ವಾಮಿನ ನೀನು ಮೋದಿ ಅವರ ಜೊತೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ.
ಲೋಕಸಭಾ ಚುನಾವಣೆಗೂ ಮುನ್ನ ಮಗರಾಯನನ್ನ ದಿಲ್ಲಿ ದೊರೆಯ ಬಳಿಗೆ ಕಳಿಸಿ ಸಾಮಂತರಾಗಲು ಸಿದ್ಧ ಎನ್ನುವ ಸಂದೇಶವನ್ನ ಕಳಿಸ್ತಾರೆ. ನಂತರ ಮೈಸೂರಿನಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಮೋದಿ ಪಕ್ಕಾ ಕೂತು ಮೈಸೂರು ಪಾಕಿನಂತಹ ಮಾತನಾಡಿದಂತಹ ಪರಿಣಾಮ ಮಗ ಕುಮಾರಸ್ವಾಮಿ ಡೈರೆಕ್ಟ್ ಆಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಇಷ್ಟೇ ಅಲ್ಲ, ದೊಡ್ಡಗೌಡರ ಕಾರಣಕ್ಕೆ ದೊಡ್ಡ ಖಾತೆಯನ್ನೂ ಪಡ್ಕೋತಾರೆ. ಹೀಗೆ ಕೊನೆಗೂ ಜೆಡಿಎಸ್ಗೆ ಜೀವ ಬಂದು ಈಗ ಹಸಿರು ಸೀರೆಯ ಮಹಿಳೆ ಮತ್ತೆ ತೆನೆ ಹೊತ್ತು ನಿಂತಿದ್ದಾಳೆ. ಹೀಗಾಗಿ ದೇವೇಗೌಡರು ಅವಕಾಶ ಸಿಕ್ಕಿದಾಗ್ಲೆಲ್ಲ ಮೋದಿ ಪಾರಾಯಣ ಮಾಡೋದನ್ನ ಮರೆಯೋದಿಲ್ಲ. ಅವರ ನಿಘಂಟಿನಲ್ಲೀಗ ಜಾತ್ಯತೀತತೆ ಅನ್ನೋ ಪದ ಅಳಿಸಿಯೇ ಹೋಗಿದೆ. ಅದರಲ್ಲೂ ಕಳೆದ ಕೆಲವು ಚುನಾವಣೆಗಳಿಂದ ಮುಸ್ಲಿಂ ಮತಗಳು ಸಂಪೂರ್ಣ ದೂರ ಆಗಿದ್ದು, ಅಪ್ಪ ಮಗ ಮೊಮ್ಮಗನ ನಿದ್ದೆ ಕೆಡಿಸಿದ್ರೆ ಆಶ್ಚರ್ಯವೇನೂ ಅಲ್ಲ. ಅಲ್ಲಿಗೆ ಗೌಡರಿಗೆ ಜಾತ್ಯತೀತ ಮಂತ್ರವು ಮರೆತು ಹೋಗಿತ್ತು.
ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೀ ಚೆಂಬನ್ನ ಕೊಡ್ತಾರೆ. ಅದನ್ನ ಇವತ್ತು ಹತ್ತು ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಈ ದೇಶದ ಬಡವರು, ಹರಿಜನರು, ಗಿರಿಜನರು, ಹಿಂದುಳಿದ ವರ್ಗದವರು, ಮಧ್ಯ ಸಣ್ಣ ಸಣ್ಣ ಸಮಾಜದವರನ್ನ ಮೇಲೆ ಎತ್ತುವ
ಕೊನೆಗೆ ಈ ಹಿಂದೆ ಯಾರನ್ನು ಕೋಮುವಾದಿಗಳು ಅಂತ ಕರೆದಿದ್ರೋ ಅವರ ಜೊತೆಗೆ ಗೌಡ್ರಿಗೆ ಪ್ರೇಮಾಂಕುರವಾಗಿತ್ತು. ಇದೀಗ ಮಣ್ಣಿನ ಮಗ ತನ್ನ ಮಗ ಹಾಗೂ ಪಕ್ಷಕ್ಕಾಗಿ ಚಾಯ್ವಾಲನಿಗೆ ಚಮಚಾಗಿರಿ ಮಾಡ್ತಿದ್ದಾರೆ ಅನ್ನೋ ಅರ್ಥದಲ್ಲಿ ವಿರೋಧಿಗಳು ಟೀಕೆ ಮಾಡ್ತಿದ್ದಾರೆ. ಏನೇ ಆದರೂ ಫಿನಿಕ್ಸ್ನಂತೆ ಮತ್ತೆ ಮತ್ತೆ ಎದ್ದು ಬರೋ ದೇವೇಗೌಡರಿಗೆ ಇಂತಹ ಗಿಮಿಕ್ಸ್ ಅನ್ನ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಅನ್ನೋದಂತೂ ಸತ್ಯ.